ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಚಿಂತಸುಳ್ಯ. ಇವತ್ತು ನಾವು ಕೊಡಿಯಲು ಬೈಲಿಗೆ ಹೊರಟದ್ದು ಯಾಕೆ ಅಂತ ಹೇಳಿದರೆ, ಮೂರು ವಾರದ ಹಿಂದೆ ನಾನು ಇದು ಅಜ್ಜಿಯ ಮನೆಗೆ ನಾನು ಸೋಲಾರ್ ಹಾಕಿಸಿ ಕೊಡ್ತೇನೆ ಅಂತ ವಿಡಿಯೋ ಮಾಡಿ ಹಾಕಿದ್ದೆ. ಹಾಗೆ ಇದು ಹೋಗ್ಲಿಕ್ಕೆ ಆಗಲಿಲ್ಲ, ಅಂದರೆ ಇದು ಟೆಂತ್ ಅಲ್ಲ, ಹಾಗೆ ನನಗೆ ಹೋಗ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಯಿತು. ಹಾಗೆ ನಾನು ಇವತ್ತು ಹೊರಟದ್ದು. ಇವತ್ತು ಇದು ನಾನೊಬ್ಬನೇ ಸೋಲಾರ್ ಹಾಕಿಸಿ ಕೊಡುವುದಲ್ಲ, ನನ್ನ ಜೊತೆ ಸೆಲ್ಕೋ ಸೋಲರ್ಸ್ ಅವರು ಸೆಲ್ಕೋ ಸೋಲರ್ಸ್ ಅವರು ಕೂಡ ಸೇರ್ ಸೇರಿಕೊಳ್ತಾರೆ. ಅಂದರೆ ಸೋಲರಿಗೆ ಹದಿನಾರೂವರೆ ಸಾವಿರ ಆಗ್ತದೆ. ನಾವು ಎಂಟು ಸಾವಿರದ ಇನ್ನೂರೈವತ್ತು ರೂಪಾಯಿ ನಾವು ಕೊಡಬೇಕು, ಅವರು ಎಂಟು ಸಾವಿರದ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಅವರು ಬಿಡ್ತಾರೆ ಸೆಲ್ಕೋ ಸೋಲರ್ಸ್ ಅವರು. ಒಟ್ಟು ಅಜ್ಜಿಗೊಂದು ಟೆನ್ಷನ್ ಬರ್ಬೋದು, ಇದು ಲೈಟ್ ಇಲ್ಲ, ಎಂತ ಮಾಡೋದು ಎಂತ ಮಾಡೋದು ಅಂತ. ಒಟ್ಟೊಂದು ನಮಗೆ ನಮಗೊಂದು ಅಷ್ಟೇ, ಒಂದು ಅಜ್ಜಿಗೊಂದು ಲೈಟ್ ಇದ್ದರೆ ಸಾಕು, ಬೆಳಕು ಇರಬೇಕು ಅವರಿಗೆ ಅಷ್ಟೇ. ಮತ್ತು ಸೆಲ್ಕೋ ಸೋಲರ್ಸ್ ಅವರಿಗೆ ನಾನು ತುಂಬ thank you ಹೇಳ್ತೇನೆ, ಯಾಕೆಂತ ಹೇಳಿದ್ರೆ ಅವರು ಎಂಟು ಸಾವಿರದ ಇನ್ನೂರೈವತ್ತು ರೂಪಾಯಿ ಅವರು ಬಿಡ್ತಾರೆ. ಹಾಗಾಗಿ ಮತ್ತು ಸೆಲ್ಕೋ ಸೋಲರ್ಸ್ ಎಲ್ಲಿಂತ ಗೊತ್ತಿರ್ಬೋದಲ್ಲ, ಹೇಳ್ತಾನೆ. ಎಲ್ಲಿಂತ ಹೇಳಿದರೆ ಶ್ರೀರಾಮಪೇಟೆಯಲ್ಲಿರುವ ಶ್ರೀ ಸಿದ್ಧಿ ವಿನಾಯಕ ಸೂಪರ್ ಮಾರ್ಕೆಟಿನ ಮೇಲೆ. ನಿಮಗೆ ಸೋಲಾರ್ ಎಂತೆಲ್ಲ ಹಾಕಿಸ್ಲಿಕ್ಕಿದ್ರೆ ನೀವು ಅಲ್ಲಿಗೆ ಹೋಗ್ಬೋದು. ಹಾಂ, ನಾವು ನಂಬರೆಲ್ಲ ಹಾಕೋದಿಲ್ಲ, ಆ ಮೇಲೆ ಮೇಲೆ ಅಲ್ಲಿ ಮೇಲೆ ಹೋಗುವಲ್ಲ, ಟೈಮ್ ಸುಮಾರು ಹೊತ್ತಾಯಿತು, ಹೋಗುವ ನಾವೀಗ ಸೋಲಾರ್ ಹಾಕಿಸುವ.
ವ್ಯಾಟ್ ಎಷ್ಟು ಹೇಳಿಯಾ? ಏಯ್ಟಿ ವ್ಯಾಟ್. ಒಂದು ಶೀಟ್ ನೂಕಿ ಅಲ್ಲ,
ಅದೇ ಶೀಟನ್ನು ಎಲ್ಲ ನೂಕ್ಬೇಕು ಆಚೆ.
ಅದು ಅದು ಕ್ಲ್ಯಾಂಪ್ ಹಾಕಿದ್ರೆ ಇದು ಇದಕ್ಕೆ ಪೈಪಿಗೆ
ಅದು ಕ್ಲ್ಯಾಂಪ್ ಹಾಕಿರೋದು, ಓಲಿ ಕ್ಲ್ಯಾಂಪ್ ಉಂಟು.
ಹಾ, ಹಾಕಿದಾರಲ್ಲ.
ಮತ್ತೆ ಕ್ಲ್ಯಾಂಪ್ ಹಾಕಿ.
ಮೂರು ವರ್ಷ ಹೊರಗೆ ಬಿಡುದು. ಇವ ಹತ್ತು ಗಂಟೆಗೆ ಹೋದ, ಎರಡು ಗಂಟೆ ಹೊರಗೆ ಬಿಡುದಿಲ್ಲ, ಒಳಗೆ ಹೋದ್ರೆ ಒಳಗೆ. ನಾವು ಅಮ್ಮ ಕೇಳಿದೆ, ಇಲ್ಲಿ ಒಂದು ಮತ್ತೆ ಎಲ್ಲ ಹಾಸ್ಪಿಟಲ್ ಮದ್ದು ಕೂಡ ಮಾಡಿದೆ. ಈಗ ಒಂದು ನಾವು ಊರಲ್ಲಿ ದೈವ ಅಂದ್ರೆ ಇಲ್ಲಿ ಬರ್ಲಿಕ್ಕೆ ಬಿಟ್ಟು ಅಲ್ಲಿಂದ ಕೊಡೋದು. ಇವರೆಲ್ಲ ಬೇಜಾರಾಗಿ ಲಾಸ್ಟ್ ಗ್ರೂಪ್ ನೆನಪಾಗ್ತದೆ, ದೇವರಿಗೆ ಬೇಜಾರಾಗಿ ಸೀದಾ ಅಂದ್ರೆ ನೀವು ಈಗ ಕೋಳಿ ಬೇಜಾರಾಗ್ತದೆ.
ಹ್ಮ್.
ಬೆಳಿಗ್ಗೆ ನಾವು ಅಲ್ಲಿ ಮೂರು ಗಂಟೆ ಹೊರಟದ್ದು, ಮತ್ತೆ ಐದು ಗಂಟೆ ಕಾಲು. ಇದು ಬ್ಲೂಟೂತ್ ಮೈಕ್ ಮಾಮೂಲಿ ಒರಿಜಿನಲ್.
ಇದೆಲ್ಲ ಮುಟ್ಲಿಕ್ಕೆ ಹೋಗ್ಬೇಡಿ,
ಅದು ಮುತ್ತೋಡ.
ಮುಟ್ಟಬೇಡಿ ಅಂತ, ಮುಟ್ಟಬೇಡಿ, ಮುಟ್ಟಬೇ.
ಐನ ಮುಟ್ಟಿಯರಜ್ಜಿ.
ಹ್ಮ್
ಹಾ, ಅಂಚನೆ ಪಡವು.
ಇಂತಾನೆ.
ಹಾ,
ಹಾಂ ಅಷ್ಟೇ.
ಹಾಂ,
ಅವು ಅವು ಮುಟ್ ಐನ ಮುಟ್ಟಿಯರ್ನೆ ಇಜ್ಜಿ ಅವ.
ಅವ ಅಂಚನೆ ಪುನಃ.
ಅಂಚನೆ ಪುಣವು.
ಹ್ಞೂ,
ಹ್ಮ್ ಅವು ಚಾರ್ಜ್ ಆಪುಣ.
ಹ್ಞೂ ಅಷ್ಟೇ.
ಚಾರ್ಜ್ ಆಪುನ.
ಹಾ, ಮುಟ್ಟೋಡ್ಚೇನ ನಾನು ಆಫ್ ಆಳ್ಪೆರ ವಯರ್ನ ಒಯ್ಪೆರ ಅಂತ ಪೋಡ್ಚಿ.
ಹಾಂ ಹಾಂ ಹಾಂ, ಬಂದು
ಹಾ, ಅವು ಬೋಡ್ಚಿ ಕರೆಂಟ್ ತಾವು ಇತ್ತ ಬೋಡ್ಚಿ ನಿಗಳಿಗೆ.
ಓಡ್ತಿ
ಫ್ಯಾನ್ಗೆ ಮಾತ್ರ, ಫ್ಯಾನ್ ಮಾತ್ರ ಪಾಡೋಣ್ಲೆ.
ಇಲ್ಲಿದೆ ಫ್ಯಾನ್ ಇದೆ,
ಫ್ಯಾನ್.
ಹಾ, ಫ್ಯಾನ್ ತ ಸ್ವಿಚ್ ಮಾತ್ರ.
ಈಚೆ ಈಚೆ ಸೈಡ್.
ಹೋ ಹೋ.
ಹ್ಮ್
ಹ್ಞೂ
ಹಾಂ, ಫ್ಯಾನ್ ತಿರ್ಗಂತಲೆ.
ಹ್ಞೂ ಹ್ಞೂ.
ಹಾಂ,
ಹಾಂ ಹ್ಞೂ ಹಾಂ ಹ್ಞೂ.
ಫ್ಯಾನ್ ತ ಸ್ವಿಚ್ ಮಾತ್ರ ಪಾಡ್ಲೆ. ಈ ಲೈಟ್ ಬೋಡ್ಚಿ ನಿಗಳಿಗವ.
ಅವು ಅವು ಅವು.
ಹಾಂ, ಈ ಈ ಲೈಟೇ ಪಾಡ್ಲೆ.
ಹಾಂ
ಇತ್ತೆಂಕಳ ಪಾಡ್ನ ಲೈಟ್ನೇ ಪಾಡೋಣ್ಲೆ. ಅವು ಬೊಳ್ಪು ಜಾಸ್ತಿ ಉಂಡು.
ಹ್ಞೂ.
ಇಂದು ನಿಗಳನ್ನ ಈ ಬಲ್ಬು ಬೋಡ್ಚವ, ಪರ ಬಲ್ಬು ಬೋಡ್ಚಿ.
ಅವು. ಹ್ಞೂ.
ಹಾಂ.
ಖುಷಿ ಆಯ್ತಾ?
ಆ ಕುಚಾನ್ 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 ಕುಚಾನ್.
ಆನ್ ಮಾಡ್ಲಿಕ್ಕೆ ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ.
ಹಾಂ, ಅದನ್ನು ಒತ್ತಬೇಕು ತಪ್ಪಿ.
ಖುಷಿ. ಹ್ಞೂ ಹ್ಞೂ
ಹಾಂ ಹಾಂ ಹ್ಞೂ
ಹ್ಞೂ.
ಅಜ್ಜಿ, ಆಗಳ ಚಿಂತು ಮಾತ್ರ ಅತ್ತಜ್ಜಿ.
ಹ್ಞೂ ಹ್ಞೂ
ಆಗಲೇ ಅಂಗಡಿ ತಗೊಳ್ಳ ಇತ್ತೆ ಪಾಡ್ದು ಕೊರಿಯರತ್ತ ಸೆಲ್ಕೋ ಸೋಲಾರ್ ಅಂದ್ ಅಗಳಿನ ಅಂಗಡಿ ತಪ್ಪುದಾರ್.
ಹ್ಞೂ. ಹಾಂ ಹಾಂ. ಹ್ಞೂ. ಹೌದಾ?
ಹಾಂ,
ಹ್ಞೂ
ಆಯ್ತು.
ಅಗಳೆ ಅಗಳ ಕಾಸು ಪಾಡ್ತೇರು.
ಹ್ಞೂ ಹ್ಞೂ.
ಎಂಕಳ ಅರ್ಧ ಅಗಳ ಅರ್ಧ ಅಂಚ ಮಾಡ್ತು ಪಾಡ್ದು ಕೊರ್ನ.
ಆಗಲ ಆಯ್ತು. ಹಾಂ.
ಅಗಳಿಗೆ ದಾಯ್ತ ಪಣ್ಪಾರ ನಿಗಳ.
ದಾಚನ.
ನೆನಪಿದ್ದಾನೆ ಕುಣಿ.
ದಾಚ ಮನಿ ದಾಚ
ಕ್ವಶನ್ ಎಂತ ಮಾಡ್ಬೇಕು ನಾವು?
ದಾಚ ಬರ್ಕೊಂಡು
ದಾಯ್ತಂಟ ಪಂಡ್ಲೆ ಅಗ್ಲೆಗ್ ನಿಗಲೆ ಪಾಡ್ದು ಕೊರ್ತು ಜರ ಕೊರ್ತು ಜರ ಅಗಲೆ ಲೈಟ್ ಮಂತ ಇದು ಬೊಳ್ಪು ಮಲ್ತು ಕೊರ್ತು ಜರ.
ಅಂದು ಬೊಪ್ಪು ಮಲ್ತು ಕೊಡ್ತೇವೆ.
ಹಾ, ದಾಯ್ತ ಪಣ್ಪಾರ.
ಚಿಂಟನ್ನೆಲ್ಲ ಅಗಲ ನೈಟ್ ಬಾರ್ದು ಲೈಟ್ ಬಾರ್ದು ಕೊರಿಯರು ಬಾರಿ ಖುಷಿ ಅಂಡ್ ಎಂಕ್ ಮಂತ್ ದೇವರು ಎಡ್ಡೆ ಹಾಪಾಡು ಪತ್ ಅಮ್ಮ ತಾಯಿ ಎಡ್ಡೆ ಹಾಪಾಡು ನೆಲ್ಲಮ್ಮ ನೆಲ್ಲಮ್ಮ ಎಡ್ಡೆ ಮಾಡ್ತದ ಸ್ವಾಮಿ ದಾಲ ತೊಂದರೆ ಮರಿ ಅವಲ್ಲಿ.
ಖುಷಿ ಅಂಡ ನಿಗ್ಲೆಗ್?
ಖುಷಿ ಅಂಡು.
ಖುಷಿ ಅಂಡಾತ.
ಹ್ಞೂ.
ಹಾಂ, ನಾಣ ಪೋಡಿಗಿಜ್ಜಾತ.
ಪೋಡಿದ್ದಿ.
ಹಾಂ, ಪೊತುಂಡ.
ಹ್ಞೂ ಹಾಂ ಪೊತ್ತುಜಿ.
ಹಾಂ, ಇತ್ತೆ ತೂಲೆ ಪೊತುಂಡ.
ಸ್ವಿಚ್ ಆಫ್ ಇತ್ತ ಗೊತ್ತು
ಹಾಂ
ಹ್ಮ್
ನಾನು ಆಫ್ ಮಾಡ್ಕೊಡು.
ಹಾಂ,
ಹಾಂ ಒಂದು
ಅವುಳಾಯ್ತವು.
ಉಳ್ಳಾಯ್ತಲ್ಲ.
ಹ್ಞೂ, ಆಫ್ ಉಂಡತ.
ಆಫ್ ಉಂಡು.
ಹಾಂ, ಪಾಡ್ಲೆ. ಹಾಂ, ಇತ್ತೆ ಇಂದು
ಹ್ಞೂ ಅಂದು.
ಅಲ್ಲಿ ಅಲ್ಲ, ಇಲ್ಲಿ ಇಲ್ಲಿ ಇಲ್ಲಿ
ಉಲಾಯ್ತವ ಅಜ್ಜಿ.
ಹ್ಞೂ.
ಇದು
ಈ ಇಂದು ಈ ಲೈಟ್.
ಓ
ಹಾಂ, ಇತ್ತೆ ಪಾಡ್ಲೆ.
ಇಂದ ಇದಾಯ್ತವ.
ಮುಕ್ಕು ಅಜ್ಜಿ.
ಹೊರಗಿದು.
ಇಂದು
ಅಜ್ಜಿಗೆ ಲೈಟ್. ಹ್ಞೂ.
ಕೊಡ್ಬೆ.
ಆ, ಇಂದು ಪಾಡ್ನ ಅತ್ತಿ ಇತ್ತೆ ಇಂದು ಪಾಡಂತೆ ಉಂಡು.
ಹ್ಞೂ
ಆ, ಇತ್ತೆ ಆ ಇಂದ ಇತ್ತೆ ಆಫ್ ಮಲ್ಪುಣ, ಆಫ್ ಮಲ್ಪುಣ.
ಹಾಂ ಹ್ಞೂ ಹ್ಞೂ
ಹಾ ಬೊಡ್ಚಿ ಉಳೈತ ಲೈಟ್ ಮಾತ್ರ.
ಹ್ಞೂ ಉಳ್ಳಾಟ
ಪಾಪ ಅಜ್ಜಿಗೆ ಕನ್ಫ್ಯೂಸ್ ಫುಲ್. ಹೊರಗಿನ ಸ್ವಿಚ್ ಎರಡು, ಪಾಪ ಎರಡು ಸ್ವಿಚ್. ಅಲ್ಲಿ ಹೊರಗಿನ ಸ್ವಿಚ್ ಯಾವುದು, ಒಳಗಿನ ಸ್ವಿಚ್ ಯಾವುದು, ಆಫ್ ಯಾವುದು, ಆನ್ ಯಾವುದು ಅಂತ. ಹಾ ಹ್ಮ್ ಇತ್ತೆ ಉಳ ಇತ್ತೆ ಲೈಟ್ ಪಾಡಂತುಂಡಾತ ಬೋಡ್ಚಿ ನಾನಾಗ ಇಂಚ ಆಫ್ ಆತಂಟಾಂಡ ಹ್ಮ್ ಬೋರ್ಡ್ನಂಟ ಇಂಚ ಒತ್ತುಂಟಾಂಡ ಅವ ಪಿದ ಇಲ್ತ ಲೈಟ್ ಬೋರ್ಡ್ನಂಟ ಇಂಚ ಒತ್ತುಂಟಾಂಡ.
ಹ್ಞೂ ಹ್ಞೂ ಆಪ್ ಅಂತ ಉಳ್ಳಾಯ್ತು. ಹಾಂ ಆವ ಒತ್ತುಂಟು.
ಹಾ
ಹ್ಞೂ
ಹಾ ಬೋಡ್ಚಿನಂಟ ಇಂಚ ಒತ್ತುಂಟಾಂಡ.
ಹಾಂ
ಹ್ಮ್ ಆತೆ.
ಆತಿನ ಆವ ಆವು ಅವನು ಅವನು ಅವನು
ಹ್ಮ್ ಎಕಡೆ ಪೌಡೈತೆ. ಹಾ ಗಂಟೆ ಐನಾಂಡ್ ಲೇಟ್ ಹಾಕೊಂಡು ಹಾಕೊಂಡು ನಾನು.
ಹೇಳಿದಾಗೆ ಸೋಲಾರ್ ಎಲ್ಲ ಹಾಕಿ ಆಯಿತು. ಅಜ್ಜಿಗೆ ಎಂತ ಟೆನ್ಷನ್ ಇಲ್ಲ ಅಜ್ಜಿ ಪುಣ್ಯಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಿ ಹೆಚ್ ಯು ಚಿಂಟು ಅಲ್ಲ, ಚಿಂಟು ಆಯಿತಾ? ಗೊತ್ತಾಯ್ತಲ್ಲ?
ಹಾಂ ಅಂತ
ಹ್ಮ್. ಅದನ್ನು ಮುಟ್ಟಬೇಡಿ, ತಪ್ಪು. ಅದನ್ನಲ್ಲ, ಅಲ್ಲಿ
ಎಂತಂತೆ ತರಕ್ ದಾಯ್ತಜ್ಜಿ ತರೆಕ್ ಪೂರ ಅಂತ ತುಪ್ಪಣನ ಹಾ
ಹ್ಞೂ ಕರಗಿಪ್ಪು ಜಾಸ್ತಿ ದಾತ ಮಂತಾರ ತಿರ್ಗು.
ತಾರೆ ತಿರ್ಗೊಂಡುಂದಾ?
ಹಾಂ ಹೌದು.
ಹಾ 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 ಹ್ಮ್
ಹ್ಞೂ ಅಲ್ಲಿಗೆ ಬೀಳ್ತು.
ಸರಿ ಆಯ್ತಲ್ಲ.
ಹ್ಞೂ ಅಜ್ಜಿ ಆಯ್ತಾ?
ಹಾಂ ಹಾಂ
ಟಾಟಾ ಟಾಟಾ.
ಹ್ಮ್ ಅಜ್ಜಿ ಬರ್ಪಾ.
ಹಾಂ ಅವ ಹ್ಞೂ ಹ್ಞೂ ಉಂದು ಮಂತ
ಅವು ಮಂತ ದಿಕ್ಕಲ್ಲಿ ಪಾಡ್ಲೆ,
ಏನು
ಎಂದು ಮಂತ ದಿಕ್ಕಲ್ಲಿ ಪಾಡ್ಲೆ.
ತೊಳ್
ಏನಿಲ್ಲ.
ಹಾ ಹೌದಾ?
ತೊಳ್.
ಆವು
ಹಾ ಸರಿ ಬರ್ಪಾ.
ಆವು.